ವಾರ್ಡ್ ಅಧ್ಯಕ್ಷರಾಗಿ ಅವರನ್ನು ನೇಮಿಸಲಾಗಿರ್ತದೆ. ಎಲ್ಲ ಚಪ್ಪಾಳೆ ತಟ್ಟಿ ಅವರಿಗೆ ನಾವು ಶುಭ ಕೋರೋಣ.
ನಮಸ್ಕಾರ ವೀಕ್ಷಕರೇ, ಇಂದು ಬಿಜೆಪಿ ಪ್ರಧಾನ ಕಚೇರಿ ಮಾರತ್ತಹಳ್ಳಿಯಲ್ಲಿ ಕರ್ನಾಟಕ ಮಾಜಿ ಸಚಿವರು ಹಾಗೂ ಮಹದೇವ್ಪುರ ಕಾನ್ಸ್ಟಿಟ್ಯೂಯೆನ್ಸಿ ಟಾಸ್ಕ್ ಫೋರ್ಸ್ ಅಧ್ಯಕ್ಷರಾದ ಶ್ರೀ ಅರವಿಂದ ಲಿಂಬಾವಳಿಯವರ ಹಾಗೂ ಶಾಸಕ ಶ್ರೀಮತಿ ಮಂಜುಳಾ ಅರವಿಂದ ಲಿಂಬಾವಳಿಯವರ ನೇತೃತ್ವದಲ್ಲಿ ಮತ್ತು ಮಂಡಲ ಅಧ್ಯಕ್ಷ ಶ್ರೀ ಶ್ರೀಧರ್ ರೆಡ್ಡಿ ಜಿ ಮತ್ತು ಬಿಜೆಪಿ ರಾಜ್ಯ ಪರಿಷತ್ ಸದಸ್ಯ ಶ್ರೀ ರಾಜೇಶ್ ಹಾಗೂ ಮಹದೇವಪುರ ಕ್ಷೇತ್ರದ ಹಿರಿಯ ನಾಯಕರ ಮಾರ್ಗದರ್ಶನದಲ್ಲಿ ಈ ಝೋನ್ ಕ್ಲಬ್ ಸಮಾವೇಶ ನಡೆಯಿತು.
ಕ್ಷೇತ್ರದ ನಗರ ಮಂಡಲದ ಈ ಒಂದು ಮೈನಾರಿಟಿ ಮೋರ್ಚಾ
ಈ ಮಹಾದೇವಪುರ ನೂತನ ವಾರ್ಡ್ಗಳ ಅಧ್ಯಕ್ಷರ ಕಾರ್ಯಕ್ರಮದಲ್ಲಿ ಮಾರತ್ತಹಳ್ಳಿ ಅಶ್ವತ್ಥನಗರ ವಾರ್ಡ್ ಮೈನಾರಿಟಿ ಮೋರ್ಚಾ ಅಧ್ಯಕ್ಷರನ್ನಾಗಿ ಶ್ರೀ ಮೊಹಮ್ಮದ್ ತೌಫೀಕ್ ಶಿರಾಜ್ ಅವರನ್ನು ನೂತನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಇಂದು ಜವಾಬ್ದಾರಿಗಳನ್ನು ನೀಡಲಾಗಿದೆ.
ಪದಾಧಿಕಾರಿಗಳ ಘೋಷಣೆಗೆ ಆಗಮಿಸಿರುವ ಮಹದೇವಪುರ ಕ್ಷೇತ್ರದ ನಗರ ಮಂಡಲದ ಈ ಒಂದು ಮೈನಾರಿಟಿ ಮೋರ್ಚಾ
ಮಹದೇವಪುರ ಕ್ಷೇತ್ರದ ಎಲ್ಲ ಅಲ್ಪಸಂಖ್ಯಾತ ಮೋರ್ಚಾ ಜಿಬಿಎ ವಾರ್ಡ್ಗಳಿಗೆ ಹೊಸದಾಗಿ ನೇಮಕಗೊಂಡ ಎಲ್ಲ ಅಲ್ಪಸಂಖ್ಯಾತ ಮೋರ್ಚಾ ವಾರ್ಡ್ ಅಧ್ಯಕ್ಷರಿಗೆ ಅಭಿನಂದನೆಗಳು.
ಪದಾಧಿಕಾರಿಗಳ ಘೋಷಣೆಗೆ ಆಗಮಿಸಿರುವ ಬೋಲೋ ಭಾರತ್ ಮಾತಾ ಕಿ. ಈ ದಿನ ಏನು ಮಹದೇವಪುರ ಕ್ಷೇತ್ರದ ನಗರ ಮಂಡಲದ ಈ ಒಂದು ಮೈನಾರಿಟಿ ಮೋರ್ಚಾ ಪದಾಧಿಕಾರಿಗಳ ಘೋಷಣೆಗೆ ಆಗಮಿಸಿರುವ ನಗರ ಮಂಡಲದ ನೆಚ್ಚಿನ ಅಧ್ಯಕ್ಷರಾದಂಥ ಶ್ರೀಧರ ರೆಡ್ಡಿ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತಾ, ಅದೇ ರೀತಿ ಮೈನಾರಿಟಿ ಮೋರ್ಚಾದ ನಗರ ಮಂಡಲದ ಅಧ್ಯಕ್ಷರಾದಂಥ ರಾಜು ಕೌರ್ರವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತಾ, ವೇದಿಕೆ ಮೇಲಿರುವಂತಹ ಎಲ್ಲ ನಮ್ಮ ಪಕ್ಷದ ಹೆಮ್ಮೆಯ ನಾಯಕರುಗಳಿಗೆ, ಬಂದಿರುವಂತಹ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ನೂತನವಾಗಿ ಏನು ಅಧ್ಯಕ್ಷರಾಗಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಘೋಷಣೆ ಆಗುವಂತಹ ಎಲ್ಲ ವಾರ್ಡ್ ಅಧ್ಯಕ್ಷಗಳಿಗೆ, ಪಕ್ಷದ ಕಟ್ಟಾಳುಗಳಿಗೆ ನಾನು ನಮಸ್ಕರಿಸುತ್ತಾ, ಬಂಧುಗಳೇ, ನಮಗೆಲ್ಲ ಗೊತ್ತಿದೆ, ಐದೇ ನಿಮಿಷದಲ್ಲಿ ಮುಗಿಸ್ತಿದ್ದೀವಿ ನಾವು. ಅಂದ್ರೆ ನಾವೆಲ್ಲ ನೆಮ್ಮದಿಯಾಗಿದ್ದೀವಿ ಅಂದ್ರೆ ಈ ಕ್ಷೇತ್ರದಲ್ಲಿ ಹದಿನೆಂಟು ವರ್ಷದಿಂದ ಅದು ಸನ್ಮಾನ್ಯ ಶ್ರೀ ಅರವಿಂದ ಲಿಂಬಾವಳಿ ಸಾಹೇಬರ ಒಂದು ನೇತೃತ್ವದಲ್ಲಿ. ಹಂಗಾಗಿ ನಾವು ಮೈನಾರಿಟಿ ಮೋರ್ಚಾ, ನಾವು ಮೈನಾರಿಟೀಸ್ ಅಂತ ಸೀಮಿತವಾಗಬಾರ್ದು, ನಾವು ಮೆಜಾರಿಟಿ ತರನೇ ಕೆಲಸ ಮಾಡಬೇಕು.